ಸೊ ಕೆಂಗಲ್ ಜಾತ್ರೆಯ ಈ ಒಂದು ಕಮಿಟಿಯ ತೀರ್ಪುಗಾರರಿದ್ದಾರೆ ನಮ್ಮೊಟ್ಟಿಗೆ. ಸಾಕಷ್ಟು ಜನರಿಗೆ ಇಲ್ಲಿ ಬಂದಿರುವಂಥವ್ರಿಗೂ ಮತ್ತೆ ವಿಡಿಯೋ ನೋಡ್ತಿರೋಂಥವ್ರಿಗೂ ತುಂಬಾ ಕುತೂಹಲ ಇರುತ್ತೆ. ಏನು ಅಂತಂದ್ರೆ ಈ ಒಂದು ಹೋರಿಗಳನ್ನ ಯಾವ ರೀತಿ ಸೆಲೆಕ್ಷನ್ ಮಾಡ್ತಾರೆ, ಕಮಿಟಿನಲ್ಲಿ ಯಾವ ರೀತಿ ಸೆಲೆಕ್ಷನ್ ಮಾಡ್ತಾರೆ, ಏನ್ ನೋಡ್ತಾರೆ ಮುಖ್ಯವಾಗಿ, ಗುಣಲಕ್ಷಣಗಳ ಇಲ್ಲ ಬಣ್ಣನ, ಮೈಕಟ್ಟ, ಅದ್ರ ನಡಿಗೆನ ಅನ್ನುವಂತಹ ಕುತೂಹಲ ಎಲ್ರಿಗೂ ಇದೆ ಸರ್. ಎಸ್ಪೆಷಲಿ ನನಗೂ ಇದೆ, ಏನನ್ನ ನೋಡಿ ಸೆಲೆಕ್ಟ್ ಮಾಡ್ತೀರಾ ಅಂತ. ಸೊ ಇದ್ರ ಬಗ್ಗೆ ಹೇಳೋದಾದ್ರೆ ಸರ್.
ಮೇಡಮ್ನವರೇ, ಇವತ್ತು ನಾವು ಸೆಲೆಕ್ಷನ್ ಮಾಡಬೇಕಾದ್ರೆ ಏನಿವತ್ತು ಈ ಪಾರ್ಥಸಾರಥಿಯವರ ಟೀಮ್ ಅಂತ ಏನಿದೆ, ಬೈರೇಗೌಡರು ಪಾರ್ಥಸಾರಥಿಯವರು, ಇದು ಒಂದು ಇತಿಹಾಸ.
ಹಾ ಹಾ ಹ್ಮ್ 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 ಹ್ಮ್
ಈ ಜಾತ್ರೆ ಇಡೀ ಕರ್ನಾಟಕದಲ್ಲಿ ಭಾಳ ದೊಡ್ಡ ಜಾತ್ರೆ ಇದು, ಭಾಳ ಚೆನ್ನಾಗಿತ್ತು.
ಹಾ ಹ್ಮ್
ಅದು ಅನಿವಾರ್ಯವಾಗಿ ಮಧ್ಯ ಮಧ್ಯೆ ಕ್ಷೀಣಗತಿಯಾಗೋಗಿತ್ತು.
ಹಾ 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 ಹ್ಮ್
ಇವತ್ತು ಇವರು ಎದ್ದು ಇವತ್ತು ಈ ಜಾತ್ರೆಯನ್ನು ಒಂದು ಉತ್ತಮವಾದ ಮಟ್ಟಕ್ಕೆ ಒಂದೇ ವರ್ಷದಲ್ಲಿ ಏನೋ ಮಿಂಚೋ ಮಟ್ಟಕ್ಕೆ ಬಂದಿದೆ.
ಹಾ ಹ್ಮ್ ಹ್ಮ್ ಹ್ಮ್
ಅಂಥ ಸಂದರ್ಭದಲ್ಲಿ ನಮ್ಮನ್ನು ಕೇಳ್ಕೊಂಡ್ರು, ನೀವು ಜಡ್ಜಸ್ ಆಗಿ ನಮಗೆ ಒಂದು ತೀರ್ಪನ್ನು ಕೊಡಿ ಅಂತ.
ಹ್ಮ್ ಹ್ಮ್
ಆ ಟೈಮಲ್ಲಿ ನಮಗೂ ಇಂಥ ಅವಕಾಶಗಳು ಸಿಗೋದು ಭಾಳ ಕಮ್ಮಿ.
ಹೌದು ಹಾ
ಈ ಬೇರೆ ಏನು ಬೇಕಾದ್ರೂ ಮಾಡ್ಬೋದು, ಇಂಥ ಅವಕಾಶ ಸಿಗೋದು ಭಾಳ ಕಮ್ಮಿ.
ಹ್ಮ್ ಹೌದು ಹ್ಮ್
ನಾವು ಅವ್ರ ಮಾತಿಗೆ ಹೋಗ್ಬಿಟ್ಟು ಬಂದಿದ್ದೀವಿ.
ಹಾ
ಇವತ್ತು ಏನು ಜನಗಳಲ್ಲಿ ಕುತೂಹಲ ಇದೆಯಲ್ಲ, ನಾವು ಒಂದನ್ನೇ ನೋಡಿ ತೀರ್ಮಾನ ಮಾಡೋಕ್ಕಾಗೋದಿಲ್ಲ.
ಹಾ ಹ್ಮ್
ಇವತ್ತು ಫಸ್ಟು ಕಾಲು, ನಾಲ್ಕು ಕಾಲು ಹೆಂಗಿದೆ ಅವಕ್ಕೆ ಒಂದನೆಯದು.
ಹ್ಮ್ ಹ್ಮ್ ಹ್ಮ್
ಎರಡನೇದು ಕೂಟದ ವಿಚಾರ ಬಂದಾಗ ಅವ್ರ ಕೂಟಗಳು ಯಾವ ಥರ ಆಗಿವೆ, ಪೇರ್ ಮಾಡಿದ್ದಾರೆ ಎರಡನೆಯದು.
ಹ್ಮ್ ಪೇರ್ ಮಾಡಿದ್ದಾರೆ. ಹಾ ಹಾ ಹ್ಮ್
ಮೂರನೆಯದು ಬಣ್ಣ, ಜಾತಿ, ಜಾತಿ ಹೆಂಗಿದೆ, ಎರಡು ಒಂದೇ ಜಾತಿ ಇದೆಯಾ, ಬೇರೆ ಬೇರೆ ಜಾತಿ ಇದೆಯಾ, ಬಣ್ಣ ಒಂದೇ ಇದೆಯಾ ಇಲ್ವಾ.
ಹ್ಮ್ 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 ಹ್ಮ್
ನಡಿಗೆ, ಏನು ನಡಿಗೆ ಬಿಟ್ಟಾಗ ಉತ್ತಮವಾದ ನಡಿಗೆ ನಡಿಬೇಕು.
ಹ್ಮ್ ಹ್ಮ್
ಫಸ್ಟ್ ಆಫ್ ಆಲ್ ಈ ಡಾಕ್ಟ್ರುಗಳು ನಮ್ಮಲ್ಲಿ ಏನು ಈ ವೆಟರ್ನರಿ ಡಿಪಾರ್ಟ್ಮೆಂಟ್ ಏನಿದೆ, ನಾವು ಒಂದು ನಾಲ್ಕೈದು ಜಾತ್ರೆಯಲ್ಲಿ ಜೋ ಜಾಯಿಂಟಾಗಿ ಮಾಡ್ತೀವಿ.
ಹ್ಮ್ ಹಾ ಹಾ
ಅಂಥ ಪರಿಸ್ಥಿತಿಯಲ್ಲಿ ನಮಗೂ ಅವ್ರಿಗೂ ಯಾವಾಗಲೂ ಕಾಂಪಿಟೇಷನ್ ಇರ್ತೈತೆ.
ಹ್ಮ್
ಅವರು ಮೇಯ್ನ್ ನಡಿಗೆ ತೊಗೊತಾರೆ.
ಹಾ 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 ಓಕೆ ಹಾ
ನಮ್ಮಲ್ಲಿ ಫುಲ್ಲು ಬಿಳಿ ಬಣ್ಣ ಇದ್ದರೆ ನಮ್ಮ ರೈತರು ಒಳ್ಳೆ ಕಲರ್ ಅಂತೀವಿ.
ಹ್ಮ್ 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 ಹ್ಮ್
ಅದೇ ಡಿಪಾರ್ಟ್ಮೆಂಟ್ ವಿಚಾರ ಬಂದಾಗ ಸ್ವಲ್ಪ ರೂಪಾಯಿ ಕೂದಿದ್ರೆ ಭಾಳ ಒಳ್ಳೇದು ಅಂತಾರೆ, ಹಂಗಿರುತ್ತೆ.
ಹ್ಮ್ ಒಳ್ಳೇದು. ಹಾ ಓಕೆ ಹಾ
ನಾವಿವಾಗ ಏನು ಮಾಡಿದ್ದೀವಿ ಅಂದರೆ ಎರಡನ್ನೂ ಆಯ್ಕೆ ಮಾಡಿಕೊಂಡು ಇಲ್ಲಿ ದುಡ್ಡು ಯಾರು ಎಷ್ಟು ಜನ ತಂದಿರಲಿ ಅದು ಲೆಕ್ಕ ಇಲ್ಲ ನಮಗೆ.
ಹಾ ಹ್ಮ್ ಹಾ ಹೌದು ಹಾ
ಉತ್ತಮವಾದ ದನಗಳು ಯಾವಿದೆ ಅದಕ್ಕೆ ನಾವು ಇವತ್ತು ನಮ್ಮ ಮ್ಯಾಕ್ಸಿಮಮ್ ನಮ್ಮ ಕೈಲಾಗಿದ್ದನ್ನು ಯಾರ ಮಾತಿಗೂ ನಾವು ಕಿವಿಗೊಡ್ದಲೇನೆ, ಆಮೇಲೆ ನಮ್ಗೆ ಯಾವ ಟ್ರಸ್ಟಿಯವರು ಕೂಡ ಇಲ್ಲಿನ ಗಂಟ ಯಾರೋ ಒಬ್ಬನ ಹೆಸರು ಕೂಡ ನಮ್ಗೆ ಹೇಳಿಲ್ಲ.
ಹ್ಮ್ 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 ಹೌದು ಹ್ಮ್ ಓಕೆ
ನಾವೇ ನಮ್ಮ ತೀರ್ಮಾನದಲ್ಲಿ ಮಾಡಿದ್ದೀವಿ.
ಹ್ಮ್ ಹ್ಮ್
ಅದರಲ್ಲೂ ಇದು ಅಕಸ್ಮಾತ್ವಾಗಿ ಒಂದು ಎರಡು ಏರುಪೇರು ಇದ್ರೂ ಇರ್ಬೋದು. ಯಾಕೆಂದರೆ ಇವು ನಾವೇನು ದೇವರಲ್ಲ, ಆಂಜನೇಯ ಅಲ್ಲ, ಮನುಷ್ಯರು ಮಾಡುವಾಗ ಒಂದು ಎರಡು ಏರುಪೇರು ಆಗಿದ್ರೂ ಆಗಿರ್ಬೋದು.
ಹೌದೌದು ಹಾ ಹಾ ಹ್ಮ್
ದಯವಿಟ್ಟು ಈ ನಮ್ಮ ಏನು ಈ ಪಶುಪಾಲಕರಲ್ಲಿ ಕೇಳ್ಕೊಳ್ಳೋದು ಏನಪ್ಪ ಅಂದರೆ, ಯಾರೂ ಬೈಬೇಡಿ.
ಹ್ಮ್ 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 ಓಕೆ.
ಒಂದೆರಡು ಆಗಿರ್ತವೆ, ಏನು ಮಾಡೋಕೆ. ಆಮೇಲೆ ಯಾರ್ದು ಒತ್ತಡಕ್ಕೂ ಆಗಿಲ್ಲ, ಅದು ನಮಗೆ ಮಿಸ್ ಆಗಿರಬಹುದು, ಏನು ಮಾಡೋಕ್ಕಾಗೋದಿಲ್ಲ.
ಹಾ ಹಾ ಹಾ. ಓಕೆ. ಹ್ಮ್
ದಯವಿಟ್ಟು ಅದನ್ನೆಲ್ಲ ಅನುಸರಿಸ್ಕೊಂಡು ಈ ಜಾತ್ರೆ ಇನ್ನೂ ಹೆಚ್ಚಿನ ದಿವಸದಲ್ಲಿ ಬೆಳೀಲಿ, ಇನ್ನೂ ದೊಡ್ಡ ಜಾತ್ರೆಯಾಗಿ ಹೊರಹೊಮ್ಮಲಿ, ಮುಂದಿನ ವರ್ಷದಲ್ಲಿ ಇನ್ನೂ ಜೋರು ದನ ಕಟ್ಟಲಿ ಅಂತ ಹೇಳ್ತಾ ನಾನು ನನ್ನ ಮಾತನ್ನ ಮುಗಿಸ್ತೇನೆ.
ಹ್ಮ್ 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 ಸಾಕಷ್ಟು ಹಿರಿಯರೇ ಸರ್, hallikarಗೆ ಸಾಕಷ್ಟು ವರ್ಷಗಳಿಂದ ಸೇವೆಯನ್ನ ಮಾಡ್ಕೊಂಡು ಬಂದಿದ್ದೀರಾ. ಸೊ ನಿಮ್ಮ ತೀರ್ಪಲ್ಲಿ ಖಂಡಿತವಾಗ್ಲೂ ತಪ್ಪಿರಲ್ಲ ಅಂತ ನಾವು ಕೂಡ ಭಾವಿಸ್ತೀವಿ. ಸಾಕಷ್ಟು ಅನುಭವ, ನಿಮ್ಮ ಒಂದು ಅನುಭವದಿಂದಾನೇ ತೀರ್ಪನ್ನ ಕೊಟ್ಟಿರ್ತೀರಾ ಅಂತಾನೆ ನಾವು ಕೂಡ ಭಾವಿಸ್ತೀವಿ ಸರ್.
ಇಲ್ಲ, ನಾವು ಅದಕ್ಕೆ ದ್ರೋಹ ಮಾಡಂಗಿಲ್ಲ ಮೇಡಮ್ ಅವರೇ.
ಹೌದೌದು.
ಯಾಕೆಂದ್ರೆ ನಾವು ಇವತ್ತು ಏನು ಈ ಕಮಿಟಿ ನಮ್ಮ ಡೈರೆಕ್ಟ್ರುಗಳು ಏನವ್ರೆ ದನಿಗೆ ಪ್ರೈಸ್ ಕೊಡ್ತಾರೆ ಅಂತೂ ಜ ಜನಕ್ಕಂತೂ ಕೊಡ್ತಾ ಇಲ್ಲ.
ಹಾ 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 ಹೌದೌದೌದು.
ಅದರಿಂದ ನಾವು ಭಾಳ ಎಚ್ಚೆತ್ಕೊಂಡು ಮಾಡಬೇಕಾಗ್ತದೆ.
ಹಾ ಹೌದು. ಹಾ
ಅದರಲ್ಲಿ ಏನು ವ್ಯತ್ಯಾಸ ಆಗಿಲ್ಲ ಅಂತ ನಾವು ಪೂರ್ಣವಾಗಿ ಅಂದ್ಕೊಂಡಿದ್ದೀವಿ.
ಓಕೆ.
ಆಕಸ್ಮಿಕವಾಗಿ ಏನೋ ಒಂದು ಅರ್ಧ ಪಾಯಿಂಟು ಒನ್ ಪಾಯಿಂಟ್ನಲ್ಲಿ ಏನಾರ ಒಂದು ವ್ಯತ್ಯಾಸ ಆಗಿದ್ರು ದಯಮಾಡಿ ಅದನ್ನು ಅನುಸರಿಸ್ಕೊಳ್ರಪ್ಪ.
ಹ್ಮ್ ಹ್ಮ್ ಓಕೆ ಸರ್, kengaljatre ಈ ವರ್ಷ ಹೆಂಗ್ ಅನಿಸ್ತು ಸರ್?
ಭಾಳ ಚೆನ್ನಾಗಿ ಕಟ್ಟಿದೆ ಮೇಡಮ್.
ಖುಷಿ ಕೊಡುತ್ತೆ ಸರ್?
ಖುಷಿ ಅಂದರೆ ಸಿಕ್ಕಾಪಟ್ಟೆ ಖುಷಿ ಹೋಗ್ಬಿಟ್ಟಿದೆ. ಈಗ ನೋಡಿ, ನಮ್ಮ ಹೈವೇನಲ್ಲಿ ಮೇಯ್ನ್ ರೋಡ್ನಲ್ಲಿ ನಾವು ಫಸ್ಟು ಕರ್ನಾಟಕದಲ್ಲಿ ಈ ದನ ಕಟ್ಟೋದಕ್ಕೆ ತೊಟ್ಟಿ ಮಾಡಿ ಅಡೆ ಎರಡು ಮರ ಕೊಟ್ಟು ನಿಲ್ಲಿಸ್ತಿದ್ದು ಹುಳ್ಳಿಕಾಯಿ ತಿಂತಾ ಇದ್ದಿದ್ದು ಜಾತ್ರೆ ಇದೇ ಫಸ್ಟ್ ಜಾತ್ರೆ.
ಹಾ ಓಕೆ. ಹಾ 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 ಹಾ
ಅಂಥ ಜಾತ್ರೆ ಇದು, ಅಂತ ಹೆಸರುವಾಸಿ ಜಾತ್ರೆ ಇದು.
ಕೆಂಗಲ್ ಅಂದ್ರೆ ಹ್ಮ್
ಹಾಂ, ಈ ಮಧ್ಯ ಹೊರಡೋಗಿತ್ತು ಏನೋ ಇವರೆಲ್ಲ ಎದ್ದಿವಾಗ
ಹಾ ಹಾ ಓಕೆ. ಮತ್ತೆ
ಒಂದು ವೇ ಕೊಡ್ತಾವ್ರೆ, ಭಾಳ ಸಂತೋಷ ಆಯ್ತದೆ.
ಹ್ಮ್ ಹ್ಮ್ ಹ್ಮ್
ನಮ್ಮ ಲೋಕಿಯಣ್ಣ ಆಗ್ಬೋದು, ಉಳ್ಕೆ ಎಲ್ಲರೂ ಆಗ್ಬೋದು.
ಹ್ಮ್ ಓಕೆ. ಹಾ
ಭಾಳ ಇದನ್ನು ಶ್ರದ್ಧೆಯಿಂದ ಮಾಡೋರು, ಇಷ್ಟು ಶ್ರದ್ಧೆಯಿಂದ ಯಾರೂ ಮಾಡೋದಿಲ್ಲ.
ಹೌದೌದು.
ಯಾಕೆಂದರೆ ಇವಾಗ ಸರ್ಕಾರ ಕೊಡೋದಿಲ್ಲ, ಇಲ್ಲ ರಾಜಕಾರಣಿಗಳು ಚುನಾಯಿತ ಪ್ರತಿನಿಧಿ ಕೊಡೋದಿಲ್ಲ, ಇಲ್ಲ ಟ್ರಸ್ಟಿ ಕೊಟ್ಟಿಲ್ಲ.
ಹ್ಮ್ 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 ಹೌದೌದು.
ಇವರೇನೋ ಬೇರೆ ಕೊಟ್ಟು ಹೇಳ್ತಿದ್ರಲ್ಲ, ನಾವೇ ಸ್ವಂತ ದುಡ್ಡನ್ನು ಮಾಡ್ತಾ ಇದ್ದೀವಿ ಅಂತ. ಇದು ಎಲ್ಲ ಜಾತ್ರೆನಲ್ಲೂ ಮಾಡಿದ್ರೆ ಭಾಳ ಒಳ್ಳೇದು, ಒಂದು ಒಳ್ಳೆಯ ಸೇವೆಯನ್ನು ಕೊಡ್ತಾವ್ರೆ.
ಹೌದೌದೌದು. ಹಾ ಹಾ ಹ್ಮ್ ಹ್ಮ್
ಆ ಭಗವಂತ ಆಂಜನೇಯವ್ರಿಗಿನ್ನೂ ಒಳ್ಳೆ ಶಕ್ತಿ ಕೊಡಲಿ ಅಂತ ಹೇಳ್ತೀನಿ.
ಶಕ್ತಿ ಕೊಡ್ಲಿ ಅಂತ ಹೇಳ್ತೀವಿ. ಹೌದು ಸರ್, ಖಂಡಿತ ತುಂಬಾ ಖುಷಿ ಆಯ್ತು ಸರ್, ತುಂಬಾ.
ಅದರಲ್ಲೂ ಏನು ಹೇಳ್ಬೇಕಪ್ಪ ಅಂದ್ರೆ, ಇವಾಗ ಇನ್ನೊಂದು ಮುಖ್ಯವಾಗಿ ಏನು ನಿಮ್ಮ ಮಾಧ್ಯಮದವ್ರು ಇದ್ದೀರಲ್ಲ, ನಿಜ ಈ ಬೆಳಗ್ಗೆಯಿಂದ ನೀವು ಶ್ರದ್ಧೆಯಿಂದ ಇಲ್ಲಿ ಬಂದು ಕೆಲಸವನ್ನು ಮಾಡ್ತಾ ಇದ್ದೀರಾ ಅಂದರೆ ಅವ್ರಿಗೂ ನಾವು ಈ ಸಂದರ್ಭದಲ್ಲಿ ಒಂದು ಒಳ್ಳೆ ಮಾತನ್ನು ಹೇಳ್ಬೇಕಾಗ್ತದೆ.
ಹ್ಮ್ ಹಾ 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 ಓಕೆ. ಹ್ಮ್ ಹ್ಮ್ ಓಕೆ. Thank you sir, thank you so much. <laughs> So ನಿಮ್ಮೆಲ್ಲರ ಸಪೋರ್ಟು ಮತ್ತು ಕಮಿಟಿಯವರ ಸಪೋರ್ಟು, ಎಲ್ಲರ ರೈತರ ಸಪೋರ್ಟು, ಎಲ್ಲರ ಒಂದು ಸಪೋರ್ಟಿಂದ ಇವತ್ತು ಜಾತ್ರೆ ತುಂಬ ದೊಡ್ಡ ಮಟ್ಟದಲ್ಲಿ ಯಶಸ್ವಿಯಾಗಿದೆ. ಕಮಿಟಿ ಕೂಡ ತುಂಬ ಚೆನ್ನಾಗಿ ಇವತ್ತು ನಡೀತು ಸರ್. ಕಮಿಟಿ ಕೂಡ ಇನ್ನು ಪ್ರೈಸ್ ಡಿಸ್ಟ್ರಿಬ್ಯೂಷನ್ ಮಾತ್ರ ನಾಳೆ ಪೆಂಡಿಂಗ್ ಇದೆ. ಸೊ ಪ್ರೈಸ್ ಡಿಸ್ಟ್ರಿಬ್ಯೂಷನ್ ಕೂಡ ಆಯಿತು ಅಂತಂದರೆ kengaljatre ಈ ವರ್ಷದಲ್ಲಿ ಒಂದು ದೊಡ್ಡ ಮಟ್ಟದಲ್ಲಿ ಯಶಸ್ಸನ್ನು ಗಳಿಸ್ತು ಅನ್ನುವಂತಹ ಒಂದು ಕೀರ್ತಿಗೆ ಸೇರುತ್ತೆ ಸರ್. ಏನು ಹೇಳ್ತೀರಾ ಕೊನೆಯದಾಗಿ?
ಎಲ್ಲರದು ಎಷ್ಟು ಮುಖ್ಯನೋ ಅದರಲ್ಲಿ ನಿಮ್ಮದು ಅಷ್ಟೇ ಮುಖ್ಯ ಇದೆ.
ಹಾಂ ಹಾಂ
ಯಾಕೆಂದರೆ ಇವತ್ತು ಯೂಟ್ಯೂಬ್ನಲ್ಲಿ ಬಿಟ್ಟ ಮೇಲೆ ನಮಗೂ ಅರ್ಥವಾಗಿದ್ದು ಇಷ್ಟೊಂದು ಜೋರ ಜಾತ್ರೆ ಕಟ್ಟೈತೆ ಅಂದ್ಬಿಟ್ಟು ಅದು ಒಂದು ಮುಖ್ಯವಾಗಿರ್ತೈತೆ.
ಹೌದೌದು ಹೌದೌದೌದು
ಎಲ್ಲ ಒಂದು ಕಡೆ ರೈತರು ಉತ್ತಮ ರೀತಿ ನಿಮ್ಗೆ ಬಳಸ್ಕೊಬೇಕಾಗ್ತದೆ.
ಹೌದು, ಖಂಡಿತ ಸರ್.
ಆ, ಅಂತ ಹೇಳ್ತೀನಿ.
Hmm Thank you sir, thank you so much. ಸಾಕಷ್ಟು ಸಮಯ ಕೊಟ್ಟು ಬೆಳಿಗ್ಗೆಯಿಂದ ಕೂಡ ತೀರ್ಪುಗಾರರೆಲ್ಲರೂ ಕೂಡ ತುಂಬಾ ಮುತುವರ್ಜಿಯಿಂದ ಆ, ಎಲ್ಲ ವಿಭಾಗಗಳಲ್ಲೂ ಕೂಡ ತೀರ್ಪನ್ನ ಕೊಡ್ತಾ ಇದ್ದಾರೆ. ಸೊ ಇನ್ನೂ ಕೂಡ ಮುಗ್ದಿಲ್ಲ. ಹಸುಗಳ ವಿಭಾಗದಲ್ಲಿ ಕಡೆ ಹಲ್ಲು ಅನ್ಸುತ್ತಲ್ವಾ, ಕಡೆ ಹಲ್ಲಿಂದ ಇನ್ನೂ ಕೂಡ ಪೆಂಡಿಂಗ್ ಇದೆ, ಆಲ್ರೆಡಿ ಕತ್ಲಾಗ್ತಾ ಬಂದಿದೆ.
ಕಡೆ ಕಡೆ
ಆದ್ರೂ ಕೂಡ ಆ, ಇನ್ನೂ ತಾಳ್ಮೆಯಿಂದ ಎಲ್ಲ ತೀರ್ಪುಗಾರರು ಕೂಡ ಆ, ತೀರ್ಪನ್ನ ಕೊಡ್ತಾ ಇದ್ದಾರೆ. ಸರ್, ನಿಮ್ಗೆ ಎಲ್ಲರಿಗೂ ಕೂಡ thanks ಹೇಳೋದಕ್ಕೆ ಇಷ್ಟಪಡ್ತೀನಿ. ಎಲ್ಲರಿಗೂ ಕೂಡ thank you sir.
Thank you, thank you ಅಮ್ಮ.